ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Gadinadu News First. ನಾನು ರಮೇಶ್. ಅದೊಂದು ಜಾಗ, ಅಲ್ಲಿ ಎಲ್ಲರೂ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಕೈ ಮುಗಿದು ಹೋಗುವಂತಹ ಜಾಗ. ಅಲ್ಲಿ ಪ್ರವಚನ, ಪುರಾಣ ಜೊತೆಗೆ ಈ ತರಹದ ತತ್ವಜ್ಞಾನ ಅನೇಕ ವಿಚಾರಗಳು ನಡೆಯುವಂತಹ ಜಾಗ. ಅದು ಯಾವುದು ಅಂತ ಇದ್ದೀರಾ? ಎಸ್, ನಾವು ನೀವೆಲ್ಲ ಅಲ್ಲಿ ಹೋಗಿ ಬಂದಿದ್ದೀವಿ, ಆಶೀರ್ವಾದವನ್ನು ಪಡೆದುಕೊಂಡು ಬಂದಿದ್ದೀವಿ. ಅಲ್ಲಿ ಎಷ್ಟೇ ದೊಡ್ಡವರಿರಲಿ ಚಿಕ್ಕವರಿರಲಿ ಎಲ್ಲರೂ ಕೂಡ ಆ ಒಂದು ಜಾಗಕ್ಕೆ ಹೋಗಲೇಬೇಕು. ಅದು ಜಾಗ ಯಾವುದು ಅಂತ ಅಂದರೆ, ನಮ್ಮ ಭಾಗದ ವಿಶೇಷವಾಗಿ ನಾವು ಎಲ್ಲರೂ ಕೂಡ ಅದನ್ನು ಪೂಜಿಸುವಂತಹ ಜಾಗ, ಶ್ರೀ ನಡೆದಾಡುವ ದೇವರಾದಂತಹ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಅಲ್ಲಿ ನಡೆದಾಡಿದಂತಹ ಪುಣ್ಯ ಜಾಗ. ಅದು ಯಾವುದು ಅಂತ ನಿಮಗೆ ಈಗಾಗಲೇ ಗೊತ್ತಿರುವಂತಹ ವಿಚಾರ. ಎಸ್, ಸಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಬಾಲ್ಗಾಂವ್ ಆಶ್ರಮದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇವತ್ತು ಆ ಆಶ್ರಮದಲ್ಲಿ ಒಂದು ವಿಚಾರವನ್ನು ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಏನಂತ ಅಂದರೆ, ಬಾಲ್ಗಾಂವ್ ಆಶ್ರಮದಲ್ಲಿ ಈಗಾಗಲೇ ಅನೇಕ ಪ್ರೋಗ್ರಾಮ್ಗಳು ನಡೀತಾನೆ ಇರುತ್ತೆ. ಪ್ರವಚನ ಆಗಿರ್ಬೋದು ಅಥವಾ ಶ್ರಾವಣ ಮಾಸದಲ್ಲಿ ವಿಶೇಷ ಕಾರ್ಯಕ್ರಮಗಳಾಗಿರ್ಬೋದು, ಹೀಗೆ ಅನೇಕ ವಿಚಾರಗಳು ನಡೀತಾನೆ ಇರುತ್ತೆ. ಅಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಗುರುಗಳಾದಂತಹ ಮತ್ತು ಮಠಾಧಿಪತಿಗಳಾದಂತಹ ಶ್ರೀ ಅಮೃತಾನಂದ ಶ್ರೀಗಳು ಅಚ್ಚುಕಟ್ಟಾಗಿ ಆ ಒಂದು ಮಠವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗೇನೆ ಅಲ್ಲಿ ದೊಡ್ಡವರಿಂದ ಹಿಡಿದು ಚಿಕ್ಕವರ ತನಕ ಅಲ್ಲಿ ಹೋಗದೇ ಇರುವಂತಹ ವ್ಯಕ್ತಿ ಇಲ್ಲ ಅಂತಂದ್ರೂ ತಪ್ಪಲ್ಲ. ಯಾಕಂತಂದರೆ ಅಲ್ಲಿ ಬರೀ ಪುರಾಣ ಪ್ರವಚನ ಅಷ್ಟೇ ಅಲ್ಲದೆ ಗೋರಕ್ಷಣೆ, ಹೀಗೆ ನಾನಾ ತರಹದ ವಿಷಯಗಳು ಅಲ್ಲಿ ನಡೀತಾ ಇದೆ. ಚಿಕ್ಕವರಿಂದ ಹಿಡಿದು ಮಂತ್ರಿಯ ತನಕ ಅಲ್ಲಿ ಬಂದು ಹೋಗಿರುವಂತಹ ಜನ ಕೂಡ ನಮಗೆ ಗೊತ್ತಿರುವಂತಹ ವಿಚಾರ. ಹಾಗೇನೆ ನಾಳೆ ಅಂದರೆ ಸೋಮವಾರ ಏಳನೆಯ ತಾರೀಕಿನ ದಿವಸ ಮಧ್ಯಾಹ್ನ ಒಂದು ಗಂಟೆಗೆ ಸಂಗ್ಲಿ ಜಿಲ್ಲೆಯ ಪಾಲಕ ಮಂತ್ರಿಗಳಾದಂತಹ ಶ್ರೀ ಚಂದ್ರಕಾಂತದ ಪಾಟೀಲ್ ಅವರು ಆಗಮಿಸ್ತಾ ಇದ್ದಾರೆ. ಸೊ ಆ ಒಂದು ನಿಮಿತ್ತವಾಗಿ ಈ ಒಂದು ಮೆಸೇಜನ್ನು ನಾವು ನಿಮಗೆ ಕೊಡಬೇಕು ಅಂತ ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇನ್ನು ಅವರು ಆವಾಗವಾಗ ಬರ್ತಾ ಇದ್ ಬರ್ತಾನೆ ಇರ್ತಾರೆ. ಜೊತೆಗೆ ಎರಡು ಸಾವಿರದ ಒಂದು ಹದಿನೆಂಟರಿಂದ ಅವರ ಒಡನಾಟ ಈ ಬಾಲ್ಗಾಂವ್ ಆಶ್ರಮದ ಜೊತೆಗಿದೆ. ಹಾಗಾಗಿ ಶ್ರೀ ಅಮೃತಾನಂದ ಶ್ರೀಗಳು ಮತ್ತು ಶ್ರೀ ಚಂದ್ರಕಾಂತದ ಪಾಟೀಲ್ ಅವರ ಒಂದು ಸಂಬಂಧ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗೆಯೇ ಅದೇ ರೀತಿಯಾಗಿ ನಾಳೆ ಸೋಮವಾರ ಕೂಡ ಬರ್ತಾ ಇದ್ದಾರೆ ಅನ್ನೋ ಒಂದು ಮೆಸೇಜ್ಗೋಸ್ಕರ ನಾವು ಕೂಡ ಅಂದರೆ ಒಂದು ಸ್ವಲ್ಪ ಏನೋ ಇರುತ್ತೆ ಕ್ಯೂರಿಯಾಸಿಟಿ ಜನರಲ್ಲಿ ಕೂಡ. ಸೊ ಸಡನ್ನಾಗಿ ಬರ್ತಾ ಇದ್ದಾರೆ, ಹೇಗೆ ಏನು ಅಂತ ಬನ್ನಿ ಇದರ ಒಂದು ಪೂರ್ತಿ ಡೀಟೇಲ್ಸ್ ಆಗಿ ನಾವು ಶ್ರೀ ಅಮೃತಾನಂದ ಶ್ರೀಗಳ ಜೊತೆಗೇ ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಫೋನ್ ಮುಖಾಂತರ ಮಾತನಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಮಾತಾಡ್ಸ್ಕೊಂಡು ಬರೋಣ.
ಗುರುಗಳೇ ನಮಸ್ತೆ.
ನಮಸ್ಕಾರ.
ನಮಸ್ತೆ ಗುರುಗಳೇ.
ನಮಸ್ತೆ.
ಹ್ಞೂ ಗುರುಗಳೇ, ಚೆನ್ನಾಗಿದ್ದೀರಲ್ಲ?
ಚೆನ್ನಾಗದರಿ.
ಹಾಂ, ಓಕೆ ಗುರುಗಳೇ, ನಾಳೆ ಆ, ಸೋಮವಾರದ ದಿವಸ ಏಳನೇ ತಾರೀಕಿನ ದಿನ ಆ, ನಮ್ಮ ಸಾಂಗ್ಲಿ ಜಿಲ್ಲೆಯ ಪಾಲಕ ಮಂತ್ರಿಗಳಾದಂತಹ ಚಂದ್ರಕಾಂತದ ಪಾಟೀಲ್ ಅವರು ಬರ್ತಾ ಇದ್ದಾರೆ.
ಹ್ಮ್
ಸೊ ವಿಶೇಷವಾಗಿ ಅಂತ ಅಂದರೆ ಇವರ ಒಡನಾಟ ಬಹಳಷ್ಟು ವರ್ಷಗಳಿಂದ ಆ, ಬಾಲ್ಗಾಂವ್ ಆಶ್ರಮಕ್ಕೆ ಜೊತೆಗೆ ನಿಮ್ಮ ಜೊತೆಗೆ ಒಳ್ಳೆಯ ಸಂಬಂಧ ಇದೆ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹೌದು, ಬಹಳ ಸಂತೋಷ. ನಾಳೆ ಅದೇ ಆ, ಸೋಮವಾರ ದಿವಸ ಏಳನೇ ತಾರೀಕು ಅವರು ಮಧ್ಯಾಹ್ನ ಬರ್ತಾ ಇದ್ದಾರೆ.
ಹ್ಞೂ
ಅವರು ಈ ಆಶ್ರಮದ ಮೇಲೆ ಮತ್ತು ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪುಗಳ ಮೇಲೆ ಅಪಾರ ಭಕ್ತಿಯನ್ನ ಇಟ್ಟಿದ್ದಾರೆ.
ಹ್ಞೂ
ಸುಮಾರು ಹತ್ತು ವರ್ಷಗಳಿಂದ ಅವರು ಈ ಆಶ್ರಮಕ್ಕೆ ನಿರಂತರವಾಗಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಯೋಗ ಯೋಗ ಅಂತ ಹೇಳ್ಬೇಕು.
ಖಂಡಿತ ಗುರು.
ಒಂದ್ಸಲ ಆ ಅವರು ಮಹಸೂಲ್ ಮಂತ್ರಿ ಇದ್ದಾಗ ಸಾಂಗ್ಲಿ ಮತ್ತು ಸಾಂಗ್ಲಿ ಜಿಲ್ಲೆಯ ಪಾಲಕ್ ಮಂತ್ರಿ ಆಗಿದ್ರು ಹಿಂದೂನು ಕೂಡ ಒಂದ್ಸಲ.
ಹ್ಞೂ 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 ಹ್ಞೂ
ಆ ಸಂದರ್ಭದಲ್ಲಿ ಜತ್ ತಾಲೂಕದಲ್ಲಿ ಬರಗಾಲ ಇತ್ತು.
ಹ್ಞೂ
ದುಷ್ಕಾಳ ಪಾವನಿ ಪಹಣಿ ಮಾಡ್ಬೇಕಂತ ಹೇಳಿ ಈ ಭಾಗದಲ್ಲಿ ಅವರು ಬಂದಿದ್ರು.
ಹ್ಞೂ
ಅವತ್ತವರು ವಸ್ತಿ ಇರುವವರಿದ್ರು.
ಹ್ಞೂ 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 ಹ್ಞೂ
ಆದ್ರ ಅದಕ್ಕ ಅವರು ಅಧಿಕಾರಿಗಳೆಲ್ಲರೂ ಜತ್ತಿಯಲ್ಲಿ ಒಂದು I B ಅನ್ನ ಮಾಡಿ I B ಅನ್ನ ನೇಮಿಸಿದ್ರು. ಅಲ್ಲಿ ಅವರು ವಾಸ್ತವ್ಯವನ್ನ ಮಾಡುವವರಿದ್ರು.
ಹ್ಞೂ ಹ್ಞೂ ಹ್ಞೂ
ಆದ್ರ ಇವ್ರು ಏನ್ ಹೇಳಿದ್ರು ಚಂದ್ರಕಾಂತ್ ದಾದಾ ಅವರು, ಇಲ್ಲ I B ಅಲ್ಲಿ ಬೇಡ, ಅಲ್ಲಿ ಆಶ್ರಮದಲ್ಲೇನೆ ಮಾಡೋಣ ಅಂತ ಹೇಳಿದ್ರು.
ಹ್ಞೂ
ಅವಾಗ ನಮ್ಮ ಆಶ್ರಮದಲ್ಲಿ ಅಂತ ಯಾವ ವ್ಯವಸ್ಥೆನೂ ಇರ್ಲಿಲ್ಲ.
ಹೌದು ಹ್ಞೂ
ಮಲ್ಕೊಳ್ಳಿಕ್ಕೆ ಮಂಚ ಸಹಿತ ಇರ್ಲಿಲ್ಲ.
ಹ್ಞೂ ಹ್ಞೂ
ಅವರು ನೆಲದ ಮೇಲೆ ಅವತ್ತು ಮಲ್ಕೊಂಡ್ರು.
ಓ ಹ್ಞೂ ಹ್ಞೂ
ಅಂದಿನಿಂದ ಇಂದಿನವರೆಗೆ
ಹ್ಞೂ
ಆ ಮೇಲಿಂದ ಮೇಲೆ ಅವರು ಬರ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವರೇ ಸ್ವತಃ ಸಂಪರ್ಕ ಮಾಡಿ, ನಾವು ಒಂದ್ ವೇಳೆ ಕೇಳದಿದ್ರು ಸಹಿತ ಯಾಕೆ ಕೇಳ್ತಾ ಇಲ್ಲ ಅಂತ ಹೇಳಿ ಅವರು ಅಷ್ಟು ಕಾಳಜಿಯನ್ನು ವಹಿಸಿ ಆ ಎಲ್ಲವನ್ನ ವಿಚಾರಿಸ್ತಿರ್ತಾರ. ಇದು ಏನ್ ತೋರಿಸ್ತಂದ್ರ ಅವರಲ್ಲಿ ಆಧ್ಯಾತ್ಮಿಕ ಆಸಕ್ತಿ ಬಹಳಷ್ಟಿದೆ.
ಹೌದೌದು ಹೌದು ಗುರುಗಳೇ. ಇಲ್ಲ.
ಅವರು ರಾಜಕಾರಣದ ಜೊತೆಗೆ ಈ ಅಧ್ಯಾತ್ಮ ಕಾರಣವನ್ನು ಸಹಿತ ಕೂಡಿಸಿಕೊಂಡಿದ್ದಾರೆ ಅಂತ ನನಗನ್ನಿಸ್ತದ.
ಹ್ಞೂ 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 ಖಂಡಿತ ಖಂಡಿತ ಹೌದು ಗುರುಗಳೇ. ಈಗ ನಾಳಿನ ದಿನ ಏನು ಬರ್ತಾ ಇದ್ದಾರೆ ಅಂದರೆ ವಿಶೇಷವಾಗಿ ಅಂದರೆ ಇಲ್ಲಿ ಇಲ್ಲಿ ಗುರುದೇವಾಶ್ರಮದಲ್ಲಿ ಈಗಾಗಲೇ ಸಾಕಷ್ಟು ವಿಷಯಗಳು ಅಂದರೆ ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಆ, ಬೇರೆ ಬೇರೆ ಈಗ ಗೋರಕ್ಷಣೆ ಆಗಿರ್ಬೋದು ಅಥವಾ ಇನ್ನಿತರ ಸಾಕಷ್ಟು ಚಟುವಟಿಕೆಗಳು ನಡೀತಾನೆ ಇರ್ತವೆ ಆಶ್ರಮದಲ್ಲಿ. ಇದರಲ್ಲಿ ಯಾವ ರೀತಿಯಾದಂತಹ ಸಹಭಾಗ ಅವರು ಇಲ್ಲಿ ತನಕ ನಿಮಗೆ ಕಂಡು ಬಂದಿದೆ ಗುರುಗಳೇ?
ಅವರು ಎಲ್ಲಾ ಕಾರ್ಯಕ್ರಮಗಳಿಗೂ ಅವರು ಸಹಾಯವನ್ನು ಮಾಡಿದಾರ, ಪ್ರೋತ್ಸಾಹವನ್ನು ನೀಡಿದಾರ.
ಹ್ಞೂ
ಈಗ ನೀವು ಉದಾಹರಣೆಗೆ ಒಂದೇ ಯೋಗ ಕಾರ್ಯಕ್ರಮವನ್ನು ತೆಗೆದುಕೊಳ್ರಿ.
ಹೌದು.
ನಾವು ಎರಡು ವರ್ಷ ನಿರಂತರವಾಗಿ ಒಂದು ಲಕ್ಷ ಜನರನ್ನ ಸೇರಿಸಿ ಯೋಗ ಕಾರ್ಯಕ್ರಮವನ್ನು ಮಾಡಿದ್ವಿ.
ಹ್ಞೂ ಹೌದು ಗುರುಗಳೇ. ಹ್ಞೂ
ಈ ಜತ್ತ ತಾಲೂಕದ ಪೂರ್ವ ಭಾಗಕ್ಕ ಅಲ್ಲಿ ಸಾಂಗ್ಲಿಯಿಂದ ಯಾವ ಅಧಿಕಾರಿಗಳು ಬರ್ಲಿಕ್ಕೇನೆ ತಯಾರಿರೋದಿಲ್ಲ.
ಹ್ಮ್ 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 ಹ್ಮ್
ಆದ್ರ ಅವರ ಒಂದು ಒತ್ತಾಯದಿಂದ ಕಲೆಕ್ಟರ್ ಅವರೇ ಇಲ್ಲಿ ಮೂರು ದಿವಸ ವಸ್ತಿ ಇದ್ರು ಅವ್ರು.
ಹೌದೌದು. ಹ್ಮ್
ಯೋಗ ಕಾರ್ಯಕ್ರಮ ಮಾಡ್ಲಿಕ್ಕೆ ಎಲ್ಲಾ ತಯಾರಿಯನ್ನ ಮಾಡ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ಇಡೀ ಆಡಳಿತ ಎಲ್ಲಾನು ಇಲ್ಲೇ ತಂದು ಬಿಟ್ಟಿದ್ರು. ಇದೊಂದು ಪೂರ್ತಿ ಪೂರ್ವ ಭಾಗದ ಗಡಿ ಭಾಗದ ಊರಿದ್ರು ಸಹಿತ ಎಲ್ಲಾ ಆಡಳಿತವನ್ನ ಇಲ್ಲೇ ತಂದ್ರು.
ಹೌದು ಗುರುಗಳೇ. ಹ್ಮ್
ಆ ಅಂದ ಅದರಿಂದ ಮಾತ್ರ ಅದು ಯೋಗ ಕಾರ್ಯಕ್ರಮ ಸಾಧ್ಯ ಆಯ್ತು.
ಸಾಧ್ಯ ಆಯ್ತು. ಹ್ಮ್ ಹ್ಮ್
ಬರೀ ನಾವು ಒಬ್ಬರೇ ಮಾಡಿದ್ದೀವಿ ಅಂದ್ರೆ ಸ್ವಲ್ಪ ಜನ ಬರ್ತಿದ್ರು, ಮಾಡ್ಬೋದಾಗಿತ್ತು. ಆದ್ರೆ ಈಗೇನ್ ನಾವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡೇವಿ, ಇದನ್ನ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹೌದೌದೌದು, ನಿಜ ನಿಜವಾಗ್ಲೂ.
ಮತ್ತು ಈಗ ಆಕಳುಗಳ ರಕ್ಷಣೆ, ಆಕಳುಗಳ ರಕ್ಷಣೆಯಲ್ಲಿ ಅವ್ರದ್ದು ಬಹು ಮುಖ್ಯ ಪಾತ್ರ ಅದ ಅವ್ರದ್ದು.
ಹ್ಮ್ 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 ಹ್ಮ್
ನಾವು ಮತ್ತು ಇಲ್ಲಿ ಎಲ್ಲಾ ಜನರ ಸಹಕಾರನೂ ಅದ, ಇವರು ಎಲ್ಲರೂ ಮಾಡ್ತಾ ಇರ್ತಾರ. ಆದ್ರ ಅದರ ಜೊತೆಗೆ ಅವರು ಅದರ ಮೇಲೆ ಬಹಳಷ್ಟು ಪ್ರೇಮವನ್ನ ಇಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮದು ಮೊದಲೊಂದು ಸಣ್ಣದೊಂದು ಹತ್ತು ಹದಿನೈದು ಆಕಳುಗಳಿಂದ ಕೂಡಿರುವಂತ ಒಂದು ಸಣ್ಣ ಗೋಶಾಲೆ ಇತ್ತು.
ಹೌದೌದೌದು. ಹ್ಮ್
ನಾವು ಅದಕ್ಕೆ ಅಷ್ಟೇ ಅವ್ರಿಗೆ ಒಂದು ಸ್ವಲ್ಪ ಸಹಾಯ ಮಾಡ್ರಿ ಅಂತ ಅವಾಗ ಮೊದಲು ಕೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಹತ್ತು ಹದಿನೈದು ಆಕಳುಗಳಿದ್ದು.
ಹ್ಮ್ ಹ್ಮ್ ಹ್ಮ್
ಮುಂದೆ ಅವು ಎರಡ್ ನೂರ ಐವತ್ತು ಆಕಳುಗಳ ಎರಡ್ ನೂರ ಐವತ್ತು ಆಕಳುಗಳದು. ಮತ್ತೆ ನಾವು ಬಹಳ ಬೇಡ, ಇನ್ನು ಸ್ವಲ್ಪ ಕಡಿಮೆ ಮಾಡೋಣ ಅಂತ ಈಗ್ಲೂ ಸಹಿತ ನೂರರ ಸಮೀಪ ಆಕಳುಗಳದಾವು.
ಹ್ಮ್ ಹ್ಮ್ ಹ್ಮ್
ಇದಕ್ಕ ಎಲ್ಲಾನು ಅವ್ರದ್ದು ಪ್ರೋತ್ಸಾಹ ಇರ್ತದ ಮತ್ತು ಅನೇಕ ವಿಧದಲ್ಲಿ ಅವರು ಸೇವೆಯನ್ನ ಸಲ್ಲಿಸ್ತಾರ.
ಹೌದು.
ಅಥವಾ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಅವ್ರದ್ದು, ಆ ಅವ್ರ ಹತ್ತಿರ ಯಾರಾದ್ರೂ ಆ, ಸೇವೆ ಮಾಡುವಂತವ್ರು ಬಂದ್ರು ಅಥವಾ ದಾನ ಕೊಡುವವ್ರು ಬಂದ್ರು ಅಂದ್ರ ಅವ್ರು ಅವ್ರಿಗೆ ಹೇಳ್ತಾರ, ನೀವು ಮಾಡ್ಬೇಕಾಗಿತ್ತಂದ್ರೆ ಇಂತಲ್ಲಿ ಒಂದು ನಮ್ಮದು ಆಶ್ರಮದ, ಅವ್ರು ನಮ್ಮದೇ ಆಶ್ರಮ ಅಂತ ಭಾವಿಸಿದಾರ.
ಹ್ಮ್ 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 ಓ.
ಅವ್ರಿಗೊಂದು ಅಷ್ಟು ಸಂತೋಷ, ಅವ್ರಿಗೆ ಹೆಮ್ಮೆ ಅವ್ರಿಗೆ.
ಇದು ತುಂಬಾ ವಿಶೇಷವಾದದ್ದು ಮತ್ತು ಈ ಭಾಗದಲ್ಲಿ ಅಂತ ಹೇಳ್ಬೋದು. ಹಾ.
ಹೌದು ಹೌದು.
ಹಾ, ಹಾ, ಹಾ.
ನೀವು ಅಲ್ಲಿ ಮಾಡ್ರಿ ಅಂತ ಅವರು ಹೇಳ್ತಾರ ಅವ್ರು.
ಹೌದು ಗುರುಗಳೇ, ಹೌದು ಗುರುಗಳೇ.
ಹೀಗಾಗಿ ಒಂದು ವಿಶೇಷ ಅವ್ರದ್ದು ಆಶ್ರಮ ಜೋಡಿ ಒಂದು ಒಡನಾಟ.
ಹೌದು ಹೌದು ಗುರುಗಳೇ, ನಿಜ ನಿಜ ನಿಜ.
ಅದಕ್ಕ ನಾಳೆ ಅವರು ಮತ್ತೆ ಬರ್ತಾ ಇದಾರೆ. ನಾವೇನೀಗ ಅವ್ರನ್ನ ಆಮಂತ್ರಿಸಿರ್ಲಿಲ್ಲ.
ಹಾ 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 ಅವರಾಗೆ ಬರ್ತಾ ಇದ್ದಾರೆ.
ಅವರ ಮುಖಾಂತರನೇ ಸಂಪರ್ಕ ಮಾಡಿದ್ರು. ನಾವು ಬರ್ಬೇಕಂತ ಮಾಡೇವಿ, ಬರೋಣ ಬೇಡ ಅಂತ ಮತ್ತೆ ಕೇಳಿಸಿದ್ರ ಅವ್ರ ಕಡೆಯಿಂದ.
ಓಕೆ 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 ಹಾ
ಇಲ್ಲ, ನೀವು- ನೀವು ಯಾವಾಗ್ಲೂ ಬನ್ನಿ ಅಂತ ನಾವು ಹೇಳಿದ್ವಿ.
ಓಕೆ.
ಅದಕ್ಕೆ ಬಹಳ ಸಂತೋಷ ಮತ್ತು ಅವರಲ್ಲಿ ಒಂದು ಏನು ವಿಶೇಷ ಅಂತಂದ್ರ ಬಹಳ ಸರಳರು ಅವ್ರು.
ಖಂಡಿತ. ಹ್ಮ್
ನಾನು ಅವ್ರ ಮನೆಗೇನೋ ಹೋಗಿದ್ದೆ.
ಹ್ಮ್ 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 ಹ್ಮ್
ಆ ಅವ್ರ ಮನಿ ಒಬ್ಬ ಸಾಮಾನ್ಯ ವ್ಯಕ್ತಿಗಿಂತನೂ ಸಣ್ಣದಾದಂತ ಮನಿ ಅದ. ಒಂದ್ ಎರಡು ಕೋಣೆ ಬಿಟ್ರೆ ಮತ್ತು ದೊಡ್ಡ ಮನಿನೇ ಇಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಅಂತ ಒಂದು ರಾಜಕಾರಣದಲ್ಲಿ ಇದ್ರೂ ಸಹಿತ ಯಾವುದೇ ಆಡಂಬರ ವೈಭವ ಅವ್ರ ಹತ್ತಿರ ಇಲ್ಲ.
ಹ್ಮ್ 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 ಹ್ಮ್
ಹೀಗಾಗಿ ಒಬ್ಬ ವಿಶಿಷ್ಟ ರಾಜಕಾರಣಿ ಅಂತ ಹೇಳಿಕೆ ಏನು ತೊಂದರೆ ಇಲ್ಲ ಅವ್ರಿಗೆ.
Okay okay.
ಹಾಂ ಹಾಂ ಹಾಂ
ಬಹಳ ಒಂದು ರೀತಿಯ ಆ, ಸಜ್ಜನ ರಾಜಕಾರಣಿಗಳು, ಸಂತ ರಾಜಕಾರಣಿಗಳಂದ್ರು ಏನೂ ತೊಂದರೆ ಆಗುದಿಲ್ಲ, ಅತಿಶಯೋಕ್ತಿ ಆಗುದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಖಂಡಿತವಾಗ್ಲೂ ಗುರುಗಳೇ. ಅಂದರೆ ನಾಳೆನ ಏನು ಸೋಮವಾರ ಬರ್ತಾ ಇದ್ದಾರೆ ಈ ಗುರುದೇವ್ ಆಶ್ರಮಕ್ಕೆ, ಯೋಗಾಶ್ರಮಕ್ಕೆ. ಸೊ ಇಲ್ಲಿ ಈ ನಮ್ಮ ಪ್ರೋಗ್ರಾಮ್ಸನ್ನು ನೋಡಿ ಭಕ್ತಾದಿಗಳು ಕೂಡ ಬರ್ಬೋದಲ್ಲ ಅವರಿಗೆ ಭೇಟಿ ಆಗಕ್ಕೆ?
ಹಾ ಹಾ, ಬರ್ಬೋದಲ್ರಿ, ಎಲ್ಲಾರು ಬರ್ಬೋದು.
ಓಕೆ ಓಕೆ ಗುರುಗಳೇ, ಯಾವ ಸಮಯಕ್ಕೆ ಬರ್ತಾ ಇದ್ದಾರೆ ಸ್ವಲ್ಪ ಮೆನ್ಷನ್ ಮಾಡ್ತೀರಾ?
ಆ ಎಲ್ಲಾರು ಅವರು ಮಧ್ಯಾಹ್ನ ಒಂದು ಗಂಟೆಗೆ ಬರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತದ ಅದರಲ್ಲಿನ, ಅದಕ್ಕಿಂತ ಒಂದು ಗಂಟೆ ತನ ಬರ್ತಾರ ಅಂತ ಅದಾರಿ.
ಹ್ಞೂ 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 ಓಕೆ ಓಕೆ
ಈಗಾಗಲೇ ಅವ್ರದ್ದು ಟೈಮ್ ಟೇಬಲ್ದುನು ಎಲ್ಲಾ ಕಡೆ ಬಂದದ.
ಹೌದು ಗುರುಗಳೇ, ಹೌದು ಹೌದು. ಹ್ಞೂ ಎಸ್, thank you ಗುರುಗಳೇ, ತಮ್ಮ ಅಮೂಲ್ಯವಾದಂಥ ಖಂಡಿತವಾಗ್ಲೂ ಗುರುಗಳೇ, ತಮ್ಮ ಅಮೂಲ್ಯವಾದಂತಹ ಸಮಯದಲ್ಲಿ ನಮ್ಮ ಜೊತೆಗೆ ಫೋನ್ ಕಾಲಲ್ಲಿ ಮಾತಾಡಿದ್ರಿ.
ಹ್ಮ್, ಒಂದು ಗಂಟೆಗೆ ಬರ್ತಾರೆ. ಅದ ನೀವು ಬರ್ರಿ ರಮೇಶ್ ಅವರು. ಹಾ,
ನಮ್ಮ Gadinadu News First ಜೊತೆಗೆ ನಾವು ಅದೇ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡೋಣ.
ಸಂತೋಷ. ಹಾ,
ಹೀಗೆ ಅವರ ನಿಮ್ಮ ಸಂಬಂಧ ಗುರುಗಳೇ ಯಾವತ್ತೂ ಸದಾ ಹೀಗೆ ಇರಲಿ. ಜೊತೆಗೆ ನಮ್ಮ ಹಿಂದುಳಿದ ಭಾಗ ಇದು ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಪ್ರೇರಣಾದಾಯಕವಾದಂತಹ ಮಾತುಗಳು ಪ್ರವಚನದಿಂದ ಒಂಥರ ಬೇರೆಯೇ ಹೋಗ್ತಾ ಇದೆ ಸಮಾಜದಲ್ಲಿ. ಬಟ್ ಬಹಳ ಉತ್ತಮವಾದಂತಹ ಒಂದು ಬೆಳವಣಿಗೆನ ನಾವು ನೋಡ್ತಾ ಇದ್ದೀವಿ. ನಿಮ್ಮ ಮಾರ್ಗದರ್ಶನದ ಜೊತೆಗೆ ಇಂತಹ ಅಧಿಕಾರಿಗಳ ಒಂದಿಷ್ಟು ಸಹಾಯ ನಮ್ಮ ಭಾಗದಲ್ಲಿ ಆಯಿತು ಅಂತಂದರೆ ಇನ್ನಷ್ಟು ಹೆಲ್ಪ್ ಆಗ್ಬೋದು. ಇದು ಒಂದು ಒಳ್ಳೆಯ ಪಾಸಿಟಿವ್. ಜೊತೆಗೆ ನಾಳೆ ಅವರಿಗೆ ನಮ್ಮ ಚಾನಲ್ ವತಿಯಿಂದ ಜೊತೆಗೆ ಗುರುದೇವ ಆಶ್ರಮದಿಂದ ವಿಶೇಷವಾಗಿ ಅವ್ರನ್ನ ಹೃದಯಪೂರ್ವಕವಾಗಿ ಬರ್ಮಾಡ್ಕೊಳ್ಳೋಣ ಗುರುಗಳೇ.
ಸಂತೋಷ, ಅವಶ್ಯ ಮಾಡಿ.
ಖಂಡಿತ ಖಂಡಿತ ಗುರುಗಳೇ. ನಮಸ್ಕಾರ ಗುರುಗಳೇ, ಧನ್ಯವಾದ.